ಹಾಯ್, ನಮಸ್ತೆ ಎಲ್ರಿಗೂ. ಬರ್ರಿ, ಇವತ್ತು ನಾನು ಭಾಳ ದಿವಸದ ನಂತರ ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೀನಿ. ಸೊ ನಾನು pavbhaji ಮಾಡಿದ್ದೆ. ಸೊ ನಿಮಗೂ ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ ರೆಸಿಪಿಯನ್ನು. ನೋಡಿ, ನಾನು ಫಸ್ಟ್ ಆಲೂಗಡ್ಡೆಯನ್ನು ತೊಗೊಂಡೇನಿ, ಬೇಯಿಸ್ಕೊಂಡು ಇಲ್ಲಿ ಗಜ್ರಿ, ಕ್ಯಾಬೇಜು, ಫ್ಲವರು, ಕ್ಯಾಪ್ಸಿಕಮ್ಮು ಮತ್ತು ವಟಾಣಿ ಕಾಳು, ಗ್ರೀನ್ ವಟಾಣಿ ಇರುತ್ತಲ್ಲ ರೀ, ಅದನ್ನು ಕುದಿಸ್ಕೊಂಡು ತೊಗೊಂಡೇನಿ. ಆಮೇಲೆ ಒಂದು ಕುಕ್ಕರ್ ಒಳಗೆ, ಡೈರೆಕ್ಟ್ ಕುಕ್ಕರ್ ಒಳಗೆ ಒಗ್ಗರಣೆ ಹಾಕ್ತೇನೆ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅವೇನೆಲ್ಲ ತೊಗೊಂಡಿನಲ್ಲ ರೀ ಅವೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ಥರ ಚೆಂದಂಗೆ ಕುಕ್ಕರ್ಗೆ ಹಚ್ಚಿ ಒಂದು ಐದರಿಂದ ಆರು ಸಿಟಿ ತೊಗೊಂಡ್ರೆ ಈ ಥರ ಕುದಿತೈತ್ರಿ. ಆಮೇಲೆ ಬಾಯ್ಲ್ ಮಾಡಿದ್ದ ಆಲೂಗಡ್ಡೆ ಮತ್ತು ವಟಾಣಿ ಕುದಿಸ್ಕೊಂಡಿದ್ದೆ ರೀ ನಾನು ಸಪ್ರೇಟ. ಆಲೂಗಡ್ಡೆ ಬಟಾಣಿ ಒಂದು ಕುಕ್ಕರ್ ಒಳಗೆ ಕುದಿಸ್ಕೊಂಡಿದ್ದೆ. ಅವನು ಇದ್ರೊಳಗೆ ಮಿಕ್ಸ್ ಮಾಡಿ ಈ ಥರ ನೋಡಿರಿ ಚೆಂದಂಗೆ ಅದನ್ನು ಕೂಡ್ಸ್ಕೊತೀನಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ನೀರು ಹಾಕೋತೀನಿ. ಮತ್ತು ನೆಕ್ಸ್ಟ್ ಒಂದು ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ, ಅದ್ರೊಳಗೆ ಸಣ್ಣಂಗೆ ಚಾಪ್ ಮಾಡಿದಂಥ ಆನಿಯನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ ರೀ. ಅದನ್ನು ಚೆಂದಂಗೆ ಹುರಿದ್ಮೇಲೆ ಒಂದು ಸ್ವಲ್ಪ ಒಂದು ಟೊಮೆಟೊ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅದನ್ನು ಚೆಂದಂಗೆ ಹುರ್ಕೋಬೇಕ್ರಿ, ಒಂದು ಸ್ವಲ್ಪ ಬ್ರೌನ್ ಆಗುತ್ತನ. ಆಮೇಲೆ ಕೆಂಪು ಖಾರದ ಪುಡಿ, ಗ pavbhaji ಮಸಾಲ ಇದಂತೂ ಬೇಕೇ ಬೇಕು ರೀ pavbhaji ಥರ ಒಂದು ಸ್ವಲ್ಪ ಟೇಸ್ಟ್ ಬರಾಕ. ಇದನ್ನು ಆ್ಯಡ್ ಮಾಡ್ಕೊಂಡು ಚೆಂದಂಗೆ ಬೇಯಿಸಿದ್ಮೇಲೆ ನಾವು ಅದೇನು ಕುಕ್ಕರ್ನಾಗ ಮಾಡ್ಕೊಂಡ್ವಲ್ರಿ ಸ್ಮ್ಯಾಶ್, ಅದಿದ್ರೊಳಗೆ ಆ್ಯಡ್ ಮಾಡ್ಕೋದ್ರಿ. ಆ್ಯಡ್ ಮಾಡಿ ಚೆಂದಂಗೆ ಕಲ್ಸಿದ್ರೆ ಸೇಮ್ ನಮ್ಮದು ಸ್ಟ್ರೀಟ್ ಒಳಗೆ ಹೆಂಗೆ ಸಿಗ್ತೈತಿ ಆ ಥರನ ಮಸ್ತಾಗಿತ್ತು ರೀ. ನೀವು ಮನ್ಯಾಗ ಟ್ರೈ ಮಾಡಿರಿ. ಮ್ಯಾಲಿಂತ್ರ ಒಂದು ಸ್ವಲ್ಪ ಬೆಲ್ಲ ಮತ್ತು ಬಟರ ಆ್ಯಡ್ ಮಾಡೀನಿ ರೀ. ಆಮೇಲೆ ಕೊತ್ತಂಬರಿ ಹಾಕೊಳ್ಳೋದ್ರಿ. ಕೊತ್ತಂಬರಿ ಹಾಕ್ಕೊಂಡು ಮ್ಯಾಲಿಂತ್ರ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಉದುರಿಸ್ಕೊಂಡು ಈ ಥರ ಚೆಂದಂಗೆ ತಿರುವಾಡಿ ನೋಡಿರಿ, ನಮ್ಮ pavbhaji ರೆಡಿ ಆಯ್ತು. ಸೇಮ್ ಸ್ಟ್ರೀಟ್ ಸ್ಟೈಲ್ ಆಗಿತ್ತು, ಟೇಸ್ಟ್ ಅಂತೂ ಭಾಳ ಸೂಪರ್ಬಾಗಿತ್ತು. ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ ಮೂಲಕ ಹೇಳ್ರಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ಈ ಥರ ನಾನು ಬ್ರೆಡ್ ಹುರ್ಕೊಂಡೆ, ನೀವು ಹಂಗೆ ಬೇಕಾದ್ರೂ ತಿನ್ಬೋದು. ಸೊ ನೋಡಿರಿ, ನಾ ಇಲ್ಲಿ ಸರ್ವ್ ಮಾಡೀನಿ pavbhaji. ನೀವು ಮನೆಯೊಳಗೆ ಟ್ರೈ ಮಾಡಿರಿ. Thank you.